ಓಂ ಶ್ರೀ ಗುರುಭ್ಯೋ ನಮಃ. ಸರ್ಕಾರಿ ಪ್ರೌಢಶಾಲೆ ಸುಭಾಷ್ ನಗರ, ಸಾಗರ, ಸಾಗರ ತಾಲೂಕು, ಶಿವಮೊಗ್ಗ ಜಿಲ್ಲೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ನಡೆದ ಎಸ್ ಎಸ್ ಎಲ್ ಸಿ ವಾರ್ಷಿಕ ಪರೀಕ್ಷೆ ಒಂದರಲ್ಲಿ ನಮ್ಮ ಶಾಲೆಯಲ್ಲಿ ನೂರ ಮೂವತ್ತೆಂಟು ವಿದ್ಯಾರ್ಥಿಗಳು ಪರೀಕ್ಷೆಯನ್ನು ಬರೆದಿದ್ದರು. ಇದರಲ್ಲಿ ನೂರ ಇಪ್ಪತ್ತೈದು ವಿದ್ಯಾರ್ಥಿಗಳು ಪಾಸಾಗಿದ್ದು ಶೇಕಡ ತೊಂಬತ್ತು ಪಾಯಿಂಟ್ ಐದು ಏಳರಷ್ಟು ಫಲಿತಾಂಶ ಬಂದಿರುತ್ತದೆ. ಇದರಲ್ಲಿ ಉನ್ನತ ಶ್ರೇಣಿಯಲ್ಲಿ ಇಪ್ಪತ್ತೊಂದು ಜನ ವಿದ್ಯಾರ್ಥಿಗಳು, ಪ್ರಥಮ ದರ್ಜೆಯಲ್ಲಿ ಎಪ್ಪತ್ತೆರಡು ಜನ ವಿದ್ಯಾರ್ಥಿಗಳು, ದ್ವಿತೀಯ ದರ್ಜೆಯಲ್ಲಿ ಮೂವತ್ತು ಜನ ವಿದ್ಯಾರ್ಥಿಗಳು ಹಾಗೂ ತೃತೀಯ ದರ್ಜೆಯಲ್ಲಿ ಎರಡು ವಿದ್ಯಾರ್ಥಿಗಳು ಉತ್ತೀರ್ಣರಾಗಿದ್ದು ಶಾಲೆಯ ಗುಣಾತ್ಮಕ ಅಂಕವು ಎಪ್ಪತ್ತೇಳು ಪಾಯಿಂಟ್ ಮೂರು ಎರಡರಷ್ಟು ಆಗಿರುತ್ತದೆ ಮತ್ತು ಎ ಗ್ರೇಡ್ ಬಂದಿರುತ್ತದೆ. ಹೆಮ್ಮೆಯ ವಿಷಯ ಎಂದರೆ ಪಾಸಾದ ನೂರ ಇಪ್ಪತ್ತೈದು ವಿದ್ಯಾರ್ಥಿಗಳಲ್ಲಿ ತನಿಷ್ಕ್ ಎಂಬ ವಿದ್ಯಾರ್ಥಿಯು ಆರ್ನೂರ ಇಪ್ಪತ್ತೈದಕ್ಕೆ ಆರ್ನೂರ ಇಪ್ಪತ್ತೆರಡು ಅಂಕಗಳನ್ನು ಪಡೆದು ರಾಜ್ಯಕ್ಕೆ ನಾಲ್ಕನೇ ರ್ಯಾಂಕ್ ಹಾಗೂ ತಾಲೂಕಿಗೆ ಪ್ರಥಮ ಸ್ಥಾನವನ್ನು ಪಡೆದು ಶಾಲೆಗೆ ಕೀರ್ತಿಯನ್ನು ತಂದಿರುತ್ತಾನೆ. ಹಾಗೆಯೇ ರಾಜಶ್ರೀ ಬಿಕೆ ಆರ್ನೂರ ಇಪ್ಪತ್ತೈದಕ್ಕೆ ಆರ್ನೂರ ಹದಿನೆಂಟು ಅಂಕಗಳು, ಸಿಂಧು ಎಂ ಆರ್ನೂರ ಹದಿನಾಲ್ಕು ಅಂಕಗಳು, ಸಂಜಯ್ ಆರ್ನೂರ ಹದಿಮೂರು ಅಂಕಗಳನ್ನು ಪಡೆದು ಶಾಲೆಗೆ ಕೀರ್ತಿಯನ್ನು ತಂದಿರುತ್ತಾರೆ. ಶಾಲೆಗೆ ಉತ್ತಮ ಫಲಿತಾಂಶ ಬರಲು ಸಹಕರಿಸಿದ ನಮ್ಮ ಶಾಲೆಯ ನೋಡಲ್ ಅಧಿಕಾರಿಗಳು ಮತ್ತು ತಾಲೂಕು ಕ್ಷೇತ್ರ ಶಿಕ್ಷಣಾಧಿಕಾರಿಗಳೂ ಆಗಿರುವ ಶ್ರೀಯುತ ಪರಶುರಾಮಪ್ಪ ಇ ಹಾಗೂ ಶ್ರೀ ಭೂಮೇಶ್ ತಾಲೂಕು ಅಕ್ಷರ ದಾಸೋಹ ಸಹಾಯಕ ನಿರ್ದೇಶಕರು ಮತ್ತು ಶ್ರೀ ರಮೇಶ್ ತಾಲೂಕು ದೈಹಿಕ ಪರಿವೀಕ್ಷಕರು ಇವರೆಲ್ಲರ ಮಾರ್ಗದರ್ಶನ ಹಾಗೂ ಎಸ್ ಡಿ ಎಂ ಸಿ ಅಧ್ಯಕ್ಷರಾದ ಶ್ರೀ ಜನಾರ್ದನ ಪೂಜಾರಿಯವರ ಸಹಕಾರ ಮತ್ತು ಎಲ್ಲ ಎಸ್ ಡಿ ಎಂ ಸಿ ಸದಸ್ಯರು, ಪೋಷಕರು, ವಿದ್ಯಾರ್ಥಿಗಳ ಸಂಪೂರ್ಣ ಬೆಂಬಲ, ಸಹಕಾರ ಹಾಗೂ ಮುಖ್ಯವಾಗಿ ನಮ್ಮ ಶಾಲೆಯ ಮುಖ್ಯೋಪಾಧ್ಯಾಯರಾದ ಶ್ರೀ ದಾಮೋದರ್ ನಾಯ್ಕ್ ಹಾಗೂ ಎಲ್ಲ ಶಿಕ್ಷಕರ, ವಿಷಯ ಶಿಕ್ಷಕರ ಸಂಪೂರ್ಣ ಪರಿಶ್ರಮ ಸಹಕಾರದೊಂದಿಗೆ ಉತ್ತಮ ಫಲಿತಾಂಶ ಬರಲು ಸಾಧ್ಯವಾಗಿದೆ. ಉತ್ತಮ ಫಲಿತಾಂಶ ಬರಲು ಸಹಕರಿಸಿದ ಎಲ್ಲರಿಗೂ ಹೃದಯಪೂರ್ವಕ ಅಭಿನಂದನೆಗಳು.
ದಾಮೋದರ್ ನಾಯ್ಕ್, ಸರ್ಕಾರಿ ಮುಖ್ಯೋಪಾಧ್ಯಾಯರು, ಸರ್ಕಾರಿ ಪ್ರೌಢಶಾಲೆ, ಸುಭಾಷ್ ನಗರ, ಸಾಗರ ತಾಲೂಕು, ಶಿವಮೊಗ್ಗ ಜಿಲ್ಲೆ. ನಮ್ಮ ಶಾಲೆಗೆ ಉತ್ತಮ ಫಲಿತಾಂಶ ಬರಲು ಸಹಕರಿಸಿದ ಕ್ಷೇತ್ರ ಶಿಕ್ಷ ಶಿಕ್ಷಣಾಧಿಕಾರಿಗಳು, ಎಲ್ಲ ಅಧಿಕಾರಿಗಳು, ಎಸ್ ಡಿ ಎಂ ಸಿ ಅಧ್ಯಕ್ಷರು, ಸದಸ್ಯರು ಮತ್ತು ಎಲ್ಲ ಶಿಕ್ಷಕರ ಪರಿಶ್ರಮದಿಂದಾಗಿ ಉತ್ತಮ ಅಂಕಗಳನ್ನು ಪಡೆಯಲು ಸಾಧ್ಯವಾಗಿದೆ. ಈ ಸಂದರ್ಭದಲ್ಲಿ ಸಹಕರಿಸಿದ ಎಲ್ಲರಿಗೂ ನನ್ನ ಹೃದಯಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ.
ನಮಸ್ಕಾರ, ನಾನು ನಿಕ್ಸನ್ ಗನ್ಸಾಲ್ವಿಸ್, ದೈಹಿಕ ಶಿಕ್ಷಕರು, ಸರ್ಕಾರಿ ಪ್ರೌಢಶಾಲೆ, ಸುಭಾಷ್ ನಗರ. ಇವತ್ತು ನಮ್ಮ ಶಾಲೆಗೆ ಅತ್ಯಂತ ಉನ್ನತ ಮಟ್ಟದ ಸಂತೋಷದಾಯಕದಂತಹ ಒಂದು ಫಲಿ ಎಸ್ ಎಲ್ ಸಿ ಫಲಿತಾಂಶ ಬಂದಿದೆ. ಸರಿಸುಮಾರು ನೂರ ಮೂವತ್ತೆಂಟು ವಿದ್ಯಾರ್ಥಿಗಳು ಪರೀಕ್ಷೆಗೆ ಹಾಜರಾಗಿ ನೂರ ಇಪ್ಪತ್ತ್ಮೂರು ವಿದ್ಯಾರ್ಥಿಗಳು ಪಾಸಾಗಿದ್ದಾರೆ. ಅದರಲ್ಲಿ ಮುಖ್ಯವಾಗಿ ತನಿಷ್ಕ್ ಎಂಬ ವಿದ್ಯಾರ್ಥಿಯು ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತೆರಡು ಮಾರ್ಕ್ಸ್ಗಳನ್ನು ತೆಗೆದುಕೊಂಡು ರಾಜ್ಯಕ್ಕೆ ನಾಲ್ಕನೇ ಸ್ಥಾನ ಮತ್ತು ಸಾಗರಕ್ಕೆ ಪ್ರಥಮ ಸ್ಥಾನವನ್ನು ಪಡೆದು ನಮ್ಮ ಶಾಲೆಗೆ ಹಾಗೆ ನಮ್ಮ ತಾಲೂಕಿಗೆ ಕೀರ್ತಿಯನ್ನು ತಂದಿದ್ದಾನೆ. ಇದಕ್ಕೆ ಮುಖ್ಯ ಕಾರಣ ನಮ್ಮ ಶಾಲೆ ಮತ್ತು ನಮಗೆ ನಮ್ಮ ಶಾಲೆಗೆ ಮಾರ್ಗದರ್ಶನ ನೀಡತಕ್ಕಂಥ ಎಲ್ಲ ಇಲಾಖೆ ಅಧಿಕಾರಿಗಳು. ನಮ್ಮ ಶಾಲೆ ಎಂದಾದಾಗ ನಮ್ಮ ಶಾಲೆಯಲ್ಲಿ ಸರಿಯಾಗಿ ಒಂದು ಶಿಸ್ತು ಮಕ್ಕಳಲ್ಲಿ ಬೆಳೆಯಲು ಕಾರಣ ನಮ್ಮ ಶಾಲೆಯ ಶಿಕ್ಷಕರು ಮತ್ತು ನಮ್ಮ ಮುಖ್ಯೋಪಾಧ್ಯಾಯರು ಮತ್ತು ಎಸ್ ಡಿ ಎಂ ಸಿ ಅವರು. ಈ ಶಿಸ್ತಿದ್ದರೆ ಮಾತ್ರ ಆ, ಉತ್ತಮ ಫಲಿತಾಂಶ ಪಡೆಯಬಹುದು. ಮತ್ತೆ ಮಕ್ಕಳಲ್ಲಿ ಒಂದು ವಿಷಯವನ್ನು ಅರ್ಥ ಮಾಡಿಕೊಳ್ಳಲು ಬೇಕಾದಂಥ ಪೂರಕವಾದಂತಹ ವಿಷಯವನ್ನು ತಿಳಿಸುವುದರಲ್ಲಿ ನಮ್ಮ ಶಿಕ್ಷಕರ ಪಾತ್ರ ಅತ್ಯಂತ ಹೆಚ್ಚಾಗಿ ಕಂಡು ಬಂದಿದೆ. ಇವೆಲ್ಲ ಮಕ್ಕಳ ತಂದೆ ತಾಯಿಗಳ ಮತ್ತು ಪೋಷಕರವು ಸಹ ಅವರ ಒಂದು ಹೆಚ್ಚಿನ ಒಂದು ಪಾತ್ರವೂ ಇದರಲ್ಲಿ ಇದೆ. ಸರ್ವತೋಮುಖವಾಗಿ ನಾವು ನೋಡೋದಾದ್ರೆ ಮಕ್ಕಳ ಪೋಷಕರು, ಶಿಕ್ಷಕರು ಹಾಗೂ ಎಸ್ ಡಿ ಎಂ ಸಿ ಈ ಮೂರು ಜನರ ಪಾತ್ರವು ಅತ್ಯಂತ ಹೆಚ್ಚು ಕಂಡು ಬಂದಿದ್ದು, ಇದಕ್ಕೆ ಈ ಇಂಥ ಒಂದು ಉತ್ತಮವಾದಂತಹ ಅಂಕವನ್ನು ಪಡೆದಕ್ಕೆ ಈ ಒಂದು ಮೂರು ಜನರ ಮೂರು ಹಂತದ ಕಾರಣಗಳಾಗಿರ್ತದೆ ನಾನು ಹೇಳಲು ಬಯಸ್ತಿದ್ದೇನೆ. ಕೊನೆಯದಾಗಿ ಒಂದು ಮಾತು ಹೇಳೋದಾದ್ರೆ, ಈ ಮೂರು ಜನರ ಎಸ್ ಡಿ ಎಂ ಸಿ ಅಧ್ಯಕ್ಷ ಅಧ್ಯಕ್ಷ ಸದಸ್ಯರು ಮತ್ತು ಅಧ್ಯಕ್ಷರು, ಶಿಕ್ಷಕರು ಹಾಗೂ ಪೋಷಕರ ಮೂರು ಜನರ ಪಾತ್ರ ಮಕ್ಕಳ ಭವಿಷ್ಯವನ್ನು ಕಾಣಲು ಬುನಾದಿಯಾಗಿದೆ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದ. Thank you.
ನಮಸ್ಕಾರ. ನಾನು ಸರ್ಕಾರಿ ಪ್ರೌಢಶಾಲೆ ಸುಭಾಷ್ ನಗರ, ಸಾಗರ, ಶಿವಮೊಗ್ಗ ಜಿಲ್ಲೆ ಸಹ ಶಿಕ್ಷಕಿ. ನನ್ನ ಹೆಸರು ರತ್ನಾವತಿ. ನಾನಿಲ್ಲಿ ಕಳೆದ ಮೂರು ವರ್ಷಗಳಿಂದ ಪಾಠ ಮಾಡ್ತಾ ಇದ್ದೇನೆ. ನಮ್ಮ ಶಾಲಾ ಪರಿಸರ ತುಂಬ ಚೆನ್ನಾಗಿದೆ. ಇವತ್ತಿನ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಎಸ್ ಎಸ್ ಎಲ್ ಸಿ ಪರೀಕ್ಷಾ ಎಲ್ ಎಸ್ ಎಲ್ ಸಿ ಪರೀಕ್ಷೆ ರಿಸಲ್ಟ್ ಬಂದಿದೆ. ರಿಸಲ್ಟ್ ಬರಲಿಕ್ಕೆ ಮಕ್ಕಳು ಯಾವ ರೀತಿ ಸಹಕರಿಸಿದ್ರು, ಶಿಕ್ಷಕರು ಹೇಗೆ ಬೆನ್ನೆಲುಬಾಗಿ ನಿಂತಿದ್ರು, ಇಲಾಖಾ ಮಾರ್ಗದರ್ಶನ ಹೇಗಿತ್ತು ಅನ್ನೋದ್ರ ಮೇಲೆ ನಮ್ಮ ಇವತ್ತಿನ ರಿಸಲ್ಟ್ ನಾವು ನೋಡ್ತಾ ಇದ್ದೇವೆ, ಆನಂದಿಸ್ತಿದ್ದೇವೆ. ಬೆಳಿಗ್ಗೆ ಪ್ರತಿದಿನ ಬೆಳಿಗ್ಗೆ ಎಂಟೂವರೆ ಗಂಟೆಯಿಂದ ನಮ್ಮ ಕ್ಲಾಸಸ್ಗಳು ಸ್ಟಾರ್ಟ್ ಆದರೆ ಆ ದಿವಸ ಅದೇ ದಿವಸ ಆರು ಗಂಟೆ ಹದಿನೈದು ನಿಮಿಷಕ್ಕೆ ಅಥವಾ ಇನ್ನೂ ಆ ಹದಿನೈದು ನಿಮಿಷ ಮುಂದುವರೆದು ಆರು ಮೂವತ್ತಕ್ಕೆ ನಾವು ಕ್ಲಾಸಸ್ಸನ್ನು ವೈಂಡ್ ಅಪ್ ಮಾಡಿ ಮನೆಗೆ ಹೋಗ್ತಿದ್ವಿ. ಅದರ ನಂತರನೂ ನಾವು ನಮ್ಮ ಹೆಚ್ಚಿನ ಸಂದರ್ಭದಲ್ಲಿ ಮಕ್ಕಳ ಮನೆ ಭೇಟಿ ಮಾಡೋದು, ಪೋಷಕರನ್ನ ಮಲ ಮನವೊಲಿಸೋದ್ರ ಜೊತೆಗೆ ಇನ್ನೂ ಹೆಚ್ಚಿನ ಪಕ್ಷದಲ್ಲಿ ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದಂತಹ ಪರಶುರಾಮಪ್ಪ ಸರ್ ಅವರು ಕಲಿಕೆಯಲ್ಲಿ ಹಿಂದುಳಿದ ಮಕ್ಕಳಿಗೆ ಎಲ್ಲ ತಾವೇ ಸ್ವತಃ ಹೋಗಿ ಅವರ ಪೋಷಕರನ್ನ ಮನವೊಲಿಸಿ ಹೇಗೆ ಅವರಿಗೆ ಓದಿನಲ್ಲಿ ಪ್ರೋತ್ಸಾಹ ಕೊಡಬೇಕು ಅಂತಲೂ ಕೂಡ ಅವರು ತುಂಬಾ ಪ್ರೋತ್ಸಾಹಿಸಿದ್ರು. ಜೊತೆ ಜೊತೆಗೆ ಮಕ್ಕಳು ಕೂಡ ತುಂಬಾ ಎಷ್ಟು ಟೈಮ್ ಬೇಕಾಗಲಿ, ಎಷ್ಟು ಸ್ಪೆಷಲ್ ಕ್ಲಾಸ್ ಹೇಳಿ, ಎಷ್ಟು ವರ್ಕ್ ಹೇಳಿ, ಅವರು ತನ್ನದಲ್ಲದೆ ತಾನು ಮುಂದೆ ಬರಬೇಕು, ತಾನು ಏನು ಜೀವನದ ಇತಿಹಾಸವನ್ನ ಸೃಷ್ಟಿಸಬೇಕು ಅಂತ ತುಂಬಾ ಇದು ಮಾ ಓದಿದ್ರು, ಅಭ್ಯಾಸ ಮಾಡಿದ್ರು. ಅದರಂತೆ ಇವತ್ತು ನಮಗೆ ರಿಸಲ್ಟ್ ಚೆನ್ನಾಗಿ ಆಗಿದೆ. ಪ್ರತಿಯೊಂದು ವಿಷಯದಲ್ಲೂ ಕೂಡ ನೂರಕ್ಕೆ ನೂರು ಅಂಕಗಳನ್ನು ತೆಗೆದ ಅನೇಕ ವಿದ್ಯಾರ್ಥಿಗಳು ಇದ್ದಾರೆ. ಹಾಗೆ ತನಿಷ್ಕ್ ಎಂಬ ವಿದ್ಯಾರ್ಥಿ ಇವತ್ತು ನಮಗೆ ತುಂಬ ಸಂತೋಷವನ್ನು ತಂದುಕೊಟ್ಟಿದ್ದಾನೆ. ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತೆರಡು ಅಂಕಗಳನ್ನು ಪಡೆದು ಅವನು ಇವತ್ತು ರಾಜ್ಯ ಮಟ್ಟದಲ್ಲಿ ನಾಲ್ಕನೆಯ ರ್ಯಾಂಕನ್ನು ಪಡೆದುಕೊಂಡು ತಾಲೂಕಿಗೆ ಪ್ರಥಮ ಸ್ಥಾನವನ್ನು ಪಡೆದಿದ್ದಾನೆ. ಈ ನಿಟ್ಟಿನಲ್ಲಿ ನಮ್ಮನ್ನ ಬೆಂಬಲಿಸಿದ, ಪ್ರೋತ್ಸಾಹಿಸಿದ ಪ್ರತಿಯೊಬ್ಬರಿಗೂ ನಾನು ಧನ್ಯವಾದವನ್ನ ಹೇಳಲಿಕ್ಕೆ ಹರ್ಷಿಸ್ತೇನೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸಂತೋಷ್ ಎಂ, ಕನ್ನಡ ಭಾಷಾ ಶಿಕ್ಷಕ, ಸರ್ಕಾರಿ ಪ್ರೌಢಶಾಲೆ, ಸುಭಾಷ್ ನಗರ. ಮುಖ್ಯವಾಗಿ ಇಂದಿನ ಫಲಿತಾಂಶ ಎಲ್ಲರಿಗೂ ಸಂತೋಷವನ್ನು ತಂದಿದೆ. ಇಡೀ ತಾಲೂಕಿನಲ್ಲಿ ಎಸ್ ಎಸ್ ಎಲ್ ಸಿಯನ್ನ ಬರೆದಂತಹ ಹೆಚ್ಚು ಮಕ್ಕಳಿರುವಂತಹ ಶಾಲೆ ನಮ್ಮ ಶಾಲೆ ಆಗಿತ್ತು. ಯಾಕಂದ್ರೆ ನಮ್ಮ ಶಾಲೆಯ ಫಲಿತಾಂಶ ಇಡೀ ತಾಲೂಕಿನ ಫಲಿತಾಂಶ ಮೇಲೆ ಪರಿಣಾಮ ಬೀರುವಂತಹ ಸನ್ನಿವೇಶವಿತ್ತು. ಆ ನಿಟ್ಟಿನಲ್ಲಿ ನ- ಪ್ರತಿಯೊಬ್ಬರ ಸಹಕಾರ ಮತ್ತು ಶಿಕ್ಷಕರ ಪರಿಶ್ರಮ ಮತ್ತು ವಿದ್ಯಾರ್ಥಿಗಳ ಬದ್ಧತೆ ಈ ಒಂದು ಸಂತೋಷ ಪಡಲಿಕ್ಕೆ ಕಾರಣ ಆಯಿತು. ಎಲ್ಲಕ್ಕೂ ಮುಖ್ಯವಾಗಿ ನಮ್ಮ ಶಾಲೆಯ ತನಿಷ್ಕ್ ವಿದ್ಯಾರ್ಥಿ ಇಡೀ ರಾಜ್ಯಕ್ಕೆ ನಾಲ್ಕನೇ ರ್ಯಾಂಕ್ ಅನ್ನ ಪಡೆದು ನಮ್ಮೆಲ್ಲರಿಗೂ ಹೆಮ್ಮೆ ತಂದಿದ್ದಾನೆ, ಮಾದರಿಯಾಗಿದ್ದಾನೆ. ಮತ್ತೆ ಮುಖ್ಯವಾಗಿ ಅಹ್, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ನಮ್ಮ ಶಾಲೆಗೆ ಮತ್ತೆ ಮತ್ತೆ ವಿಸಿಟ್ ಮಾಡುವಂಥದ್ದು, ಸುಮಾರು ಆರು ಗಂಟೆಗೆ, ಸಂಜೆ ಆರು ಗಂಟೆಗೆ ಎಷ್ಟೋ ಬಾರಿ ಬಂದು ನಮಗೆ ಪ್ರೋತ್ಸಾಹ ನೀಡಿರುವಂಥದ್ದು, ಹಾಗೂ ಎಸ್ ಡಿ ಎಂ ಸಿ ಅಧ್ಯಕ್ಷರು, ಸದಸ್ಯರು, ಎಲ್ಲ ಶಿಕ್ಷಕರು ಹಾಗೂ ಮುಖ್ಯವಾಗಿ ನಮ್ಮ ಮುಖ್ಯ ಶಿಕ್ಷಕರು ಸದಾ ಪ್ರೋತ್ಸಾಹವನ್ನ ಮಾಡಿರುವಂಥದ್ದು. ಮ್, ಪೋಷಕರ ಆ, ಮನೆ ಭೇಟಿ ಆಗಿರ್ಬೋದು, ಪೋಷಕರ ಮೀಟಿಂಗ್ ಆಗಿರ್ಬೋದು, ಮತ್ತೆ ಆ, ಬೇರೆ ಬೇರೆಯ ಸ್ಟ್ರಾಟಜಿಯನ್ನ ಬಳಸಿ ನಮ್ಮ ಆ, ಉತ್ತಮ ಫಲಿತಾಂಶಕ್ಕೆ ಸರ್ವರು ಪ್ರಯತ್ನ ಮಾಡಿರುವುದು ಇಂದಿನ ಸಂತೋಷಕ್ಕೆ ಕಾರಣವಾಗಿದೆ. ಈ ಫಲಿತಾಂಶ ಬರಲಿಕ್ಕೆ ಸಹಕರಿಸಿದಂಥ ಎಲ್ಲರಿಗೂ ಮತ್ತೊಮ್ಮೆ ನಮ್ಮ ಕಡೆಯಿಂದ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇವೆ. ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. ಇಂದು ನಮ್ಮ ಶಾಲೆ ನಮ್ಮ ಶಾಲೆಯ ತನಿಷ್ಕ್ ಎನ್ನುವಂಥ ವಿದ್ಯಾರ್ಥಿ ತಾಲೂಕಿಗೆ ಅತಿ ಹೆಚ್ಚು ಅಂಕಗಳನ್ನು ಪಡೆಯೋದ್ರ ಮೂಲಕ ಈ ಶಾಲೆಗೆ ಹಾಗೂ ತಾಲೂಕಿಗೆ ಹಾಗೂ ಎಲ್ಲ ಪೋಷಕ ವರ್ಗದವರಿಗೂ ಸಹ ಕೀರ್ತಿಯನ್ನು ತಂದಿದ್ದಾನೆ. ಅವನಿಗೆ ನಮ್ಮ ಶಾಲೆಯ ಪರವಾಗಿ ತುಂಬ ಹೃದಯದ ಅಭಿನಂದನೆಗಳು. ಈ ಶಾಲೆಯಲ್ಲಿ ಅತಿ ಹೆಚ್ಚು ಮಕ್ಕಳಿದ್ರೂ ಸಹ ಎಲ್ಲರ ಶಿಕ್ಷಕರ ಅವಿರತವಾದಂಥ ಶ್ರಮದಿಂದ ಉತ್ತಮ ಫಲಿತಾಂಶ ಬರಲಿಕ್ಕೆ ಕಾರಣವಾಗಿದೆ. ಹಾಗಾಗಿ ಎಲ್ಲ ಶಿಕ್ಷಕ ಮಿತ್ರರಿಗೂ ಹಾಗೂ ಶಾಲೆಯ ಮುಖ್ಯೋಪಾಧ್ಯಾಯರಿಗೂ ಸಹ ಅಭಿನಂದನೆಗಳು.
ಎಲ್ಲರಿಗೂ ನಮಸ್ಕಾರ. ನಾನು ಈ ಶಾಲೆಯ ಎಸ್ ಡಿ ಎಂ ಸಿ ಅಧ್ಯಕ್ಷರು ಜನಾರ್ದನ್ ಪೂಜಾರಿ ಅಂತೇಳಿ. ಈ ಶಾಲೆ ಬಗ್ಗೆ ಹೆಮ್ಮೆ ಇದೆ ನನಗೆ. ಈ ಶಾಲೆಯಲ್ಲಿ ಕೆಲಸ ಮಾಡಿದಂಥ ಎಲ್ಲ ನನ್ನ ಮುಖ್ಯ ಮುಖ್ಯ ಶಿಕ್ಷಕರು ಹಾಗೂ ಆ, ಸಹ ಶಿಕ್ಷಕರು, ಶಿಕ್ಷಕಿಯರು ಇವರೆಲ್ಲರೂ ಗೌರವ ತರುವಂತ ಕೆಲಸ ಮಾಡಿದ್ದಾರೆ ಇವತ್ತು. ಹಾಗಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಅವರಿಗೆ ಹೇಳ್ತೀನಿ. ಹಾಗೆ ಎಲ್ಲ ಪೋಷಕರು ನಮಗೆ ಸಹಕಾರ ಕೊಟ್ಟಿದ್ದಾರೆ. ಹಾಗೆ ನನ್ನ ಎಸ್ ಡಿ ಎಂ ಸಿ ಸದಸ್ಯರು ನನಗೆ ಸಹಕಾರ ಕೊಟ್ಟಿದ್ದಾರೆ. ಈ ಅಭಿವೃದ್ಧಿ ಮಾಡಲಿಕ್ಕೆ ಇನ್ನೂ ನನ್ನ ಕನಸುಗಳಿದ್ವು.
ಈಗಾಗಲೇ ಆಲ್ರೆಡಿ ನಮ್ಮ ಶಾಲೆಯ ಒಬ್ಬ ವಿದ್ಯಾರ್ಥಿ ಇಡೀ ರಾಜ್ಯಕ್ಕೆ ನಾಲ್ಕನೇ ಸ್ಥಾನ ಬಂದು ನಮ್ಮ ಶಾಲೆಗೆ ಕೀರ್ತಿ ತಂದುಕೊಟ್ಟಿದ್ದಾನೆ. ಅದು ನಮಗೆ ನಮ್ಮ ಶಾಲೆ ನಮ್ಮ ಹೆಮ್ಮೆ. ಹಾಗೆ ಮತ್ತೆ ಹೇಳ್ಬೇಕಂದ್ರೆ ಇಲ್ಲಿ ಹಗಲು ರಾತ್ರಿ ಎಲ್ಲ ಪೋಷಕರಿಗೆ ಫೋನ್ ಮಾಡಿ ಶಾಲೆಯ ವಿದ್ಯಾರ್ಥಿಗಳ ಬಗ್ಗೆ ವಿಚಾರಿಸಿದಂಥ ಎಲ್ಲ ಟೀಚರ್ಸ್ಗಳಿಗೂ ನನ್ನ ತುಂಬು ಹೃದಯದ ಧನ್ಯವಾದಗಳನ್ನು ಹೇಳ್ತೀನಿ. ಇವತ್ತು ಶಾಲೆ ಈ ಮಟ್ಟಕ್ಕೆ ಇದಾಗಿದೆ ಅಂತ ಹೇಳಿ, ಒಳ್ಳೆ ರಿಸಲ್ಟ್ ಬಂದಿದೆ ಅಂತ ಹೇಳಿ ನಮಗೆ ನಿನ್ನೆ ರಾತ್ರಿ ಗೊತ್ತಾಯ್ತು. ನಿನ್ನೆ ರಾತ್ರಿ ಇಂದಲೂ ತುಂಬಾ ಖುಷಿಯಲ್ಲಿದ್ದೀನಿ. ಇದರಲ್ಲಿ ಪೋಷಕರ ಪಾತ್ರ ಏನಿದೆ ಅಂದ್ರೆ ತುಂಬಾ ಅವರು ಸಹಕಾರ ಮಾಡಬೇಕು. ಶಾಲೆ ಶಿಕ್ಷಕರಿಗೆ ಪಾಠ ಮಾಡಿ ಹಂಗ್ ಮಾಡಿದ್ರ ಹಿಂಗ್ ಮಾಡಿದ್ರ ಅಂತೇಳಿ ಇದು ಮಾಡೋಕ್ಕಿಂತ ಮುಂಚೆ ತಮ್ಮ ಮನೆಯಲ್ಲಿ ತಾವು ತಮ್ಮ ಮಕ್ಕಳನ್ನ ಯಾವ ರೀತಿ ಪೋಷಣೆ ಮಾಡಬೇಕು. ಆಮೇಲೆ ಫೇಲ್ ಆದ ಮಕ್ಕಳಿಗೆ ಇವ್ರು ಹೇಳ್ತಾರೆ ಶಾಲೆಯಲ್ಲಿ ಇದು ಮಾಡಿಲ್ಲ ಅಂತೇಳಿ, ಇವ್ರು ಅದನ್ನ ಅಬ್ಸರ್ವ್ ಮಾಡ್ಬೇಕು. ಮನೆಯಲ್ಲಿ ಮಕ್ಳು ಏನ್ ಮಾಡ್ತಾರೆ ಶಾಲೆಯಿಂದ ಬಂದು ಇದನ್ನೆಲ್ಲ ಅಬ್ಸರ್ವ್ ಮಾಡ್ಬೇಕು. ಪೋಷಕರ ಪಾತ್ರನೂ ತುಂಬಾ ಮುಖ್ಯವಾಗಿರುತ್ತೆ. ಶಿಕ್ಷಕರನ್ನ ಯಾರು ದೂರಬಾರ್ದು. ಹಾಗೆ ಮತ್ತೆ ಈ ಫೇಲ್ ಆಗಿರತಕ್ಕ ವಿದ್ಯಾರ್ಥಿಗಳಿಗೆ ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಮತ್ತೂ ಒಂದು ಚಾನ್ಸ್ ಇದೆ, ಅದನ್ನ ಇದು ಮಾಡ್ಕೊಳ್ಳಿ, ಉಪಯೋಗಿಸ್ಕೊಳ್ಳಿ. ಆಮೇಲೆ ಯಾವುದ್ರ ಬಗ್ಗೆನೂ ತಲೆ ಕೆಡಿಸ್ಕೋಬಾರ್ದು. ಮತ್ತೆ ಮುಂದೇನು ಒಂಬತ್ತನೇ ಕ್ಲಾಸ್ ಹುಡುಗರು ಮತ್ತೆ ಎಸ್ ಎಲ್ ಸಿ ಬರ್ತಾರೆ, ಅವರಿಗೆ ಒಳ್ಳೆ ಪೋಷಕರು ಇದೊಂದು ಪಾಠ ಆಗಿರ್ಬೇಕು. ಪೋಷಕರು ಮತ್ತೆ ಅವ ಈಗ ನಾನು ಹೇಳಿದಂತ ಮಾತನ್ನ ಮತ್ತೆ ಮರಿಬಾರ್ದು ಯಾವುದೇ ಕಾರಣಕ್ಕೂ. ನೆಕ್ಸ್ಟ್ ನಿಮ್ಮ ಈಗ ನಾವು ನಮ್ಮ ಫೀಲ್ಡ್ ಈಗ ಮೂರು ವರ್ಷಕ್ಕೆ ಮುಗೀತು, ನೆಕ್ಸ್ಟ್ ಬರುವಂತ ಎಲ್ಲ ಯಾವ ರೀತಿ ಇದು ಮಾಡ್ತಾರಂತ ಗೊತ್ತಿಲ್ಲ. ಆ, ಪೋಷಕರು ಇದನ್ನ ಎಲ್ಲ ಗಮನದಲ್ಲಿಟ್ಕೊಂಡು ನೆಕ್ಸ್ಟ್ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಕೊಡ್ತಾರಂತ ನನ್ಗೆ ಅನಿಸಿಕೆ ಇದೆ. ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತೇಳಿ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ.
ನಾನು ಸುಜಾತಾ ಭಟ್ ಅಂತ, ಸರ್ಕಾರಿ ಪ್ರೌಢಶಾಲೆ ಸುಭಾಷ್ ನಗರ ಸಾಗರ, ಇಲ್ಲಿ ಕಳೆದ ಹದಿನಾರು ವರ್ಷಗಳಿಂದ ಸೇವೆಯನ್ನು ಸಲ್ಲಿಸ್ತಾ ಇದ್ದೇನೆ. ಈ ನಮ್ಮ ಶಾಲೆಯಲ್ಲಿ ಈ ವರ್ಷ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ತನಿಷ್ಕ್ ಎನ್ನುವಂತಹ ವಿದ್ಯಾರ್ಥಿ ಆರ್ನೂರ ಇಪ್ಪತ್ತೆರಡು ಅಂಕಗಳನ್ನ ಪಡೆದುಕೊಂಡು ನಮ್ಮ ಶಾಲೆಗೆ ಹಾಗೆಯೇ ಇಡೀ ರಾಜ್ಯಕ್ಕೆ ಕೀರ್ತಿಯನ್ನ ತಂದಿರ್ತಾನೆ. ನಾಲ್ಕನೇ ರ್ಯಾಂಕ್ ಅನ್ನ ಅವನು ಪಡೆದುಕೊಂಡಿದ್ದಾನೆ. ಹಾಗಾಗಿ ಅವನನ್ನ ಅಭಿನಂದಿಸ್ಲಿಕ್ಕಾಗಿ ನಮ್ಮ ಶಾಲೆಯ ಎಸ್ ಡಿ ಎಂ ಸಿ ಅಧ್ಯಕ್ಷರು, ಮುಖ್ಯೋಪಾಧ್ಯಾಯರು, ನಾವೆಲ್ಲ ಸಹಶಿಕ್ಷಕರು ಕೂಡ ಇಲ್ಲಿ ಹಾಜರಿದ್ದು ಇವನಿಗೆ ಒಂದು ಅಭಿನಂದನೆಯನ್ನ ಮಾಡುವುದಕ್ಕಾಗಿ ನಾವೆಲ್ಲರೂ ಕೂಡ ಇಲ್ಲಿ ಬಂದು ಸೇರ್ಕೊಂಡಿದ್ದೇವೆ.
ನನ್ನ ಹೆಸರು ತನಿಷ್ಕ್ ಅಂತ. ನಾನು ಈ ಸತಿ ಎಸ್ ಎಲ್ ಸಿ ಆ್ಯನ್ಯುವಲ್ ಎಕ್ಸಾಮಲ್ಲಿ ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತೆರಡು ಮಾರ್ಕ್ಸ್ ತೊಗೊಂಡಿದ್ದೀನಿ. ರಾಜ್ಯಕ್ಕೆ ಫೋರ್ತ್ ರ್ಯಾಂಕು, ತಾಲೂಕಿಗೆ ಫಸ್ಟ್ ರ್ಯಾಂಕನ್ನು ತೊಗೊಂಡಿದ್ದೀನಿ. ಇದಕ್ಕೆ ನಾನು ಮೇಯ್ನಾಗಿ ನಮ್ಮ ಟೀಚರ್ಸು ಮತ್ತು ನಮ್ಮ ಪೇರೆಂಟ್ಸು ಎಲ್ಲ ಸಪೋರ್ಟ್ ಮಾಡಿದ್ದಾರೆ. ನಮ್ಮ ಪೇರೆಂಟ್ಸ್ ಮೇಯ್ನಾಗಿ ಅಂದರೆ ನಮ್ಮಪ್ಪ ನನಗೆ ಎಕ್ಸ್ಟರ್ನಲ್ ಸಪೋರ್ಟ್, ಅಂದರೆ ಹೊರಗಡೆಯಿಂದ ಏನೇನು ನನಗೆಲ್ಲ ಬೇಕಾಗಿತ್ತು ಎಲ್ಲದನ್ನು ತಂದುಕೊಟ್ಟಿದ್ದಾರೆ. ಮತ್ತು ಅಮ್ಮ ನನಗೆ ಇಂಟರ್ನಲ್ ಸಪೋರ್ಟ್, ಅಂದರೆ ಒಂಥರ ಮೆಂಟಲ್ ಸಪೋರ್ಟನ್ನು ಕೊಟ್ಟಿದ್ದಾರೆ. ಅಂದರೆ ನನಗೆ ಇವಾಗ ಒಂದು ಹೇಳ್ಕೊಡೋದಾಗ್ಲಿ, ಏನಾದರೂ ಅರ್ಥ ಆಗದಿದ್ರೆ ಅದನ್ನೆಲ್ಲ ಕ್ಲಿಯರ್ ಮಾಡೋದಾಗ್ಲಿ, ಡೌಟನ್ನು ಅದನ್ನೆಲ್ಲ ಮಾಡಿದ್ದಾರೆ. ಹಾಗೆ ನಮ್ಮ ಟೀಚರ್ಸ್ಗಳು ನನಗೆ ಯಾವುದನ್ನು ಡೌಟನ್ನು ಉಳಿಸಿಲ್ಲ, ಅಷ್ಟು ಚೆನ್ನಾಗಿ ಪಾಠ ಮಾಡಿದ್ದಾರೆ. ಅದು ನನಗೆಲ್ಲ ಕಾನ್ಸೆಪ್ಟನ್ನು ಅರ್ಥ ಆಗಿ ನನಗೆ ಇಷ್ಟು ಮಾರ್ಕ್ಸ್ ಬಂದಿರೋದಕ್ಕೆ ನನಗೆ ತುಂಬ ಖುಷಿ ಆಗ್ತಾ ಇದೆ. ಅದೆಲ್ಲದನ್ನು ನಾನು ಅವರಿಗೆ ಡೆಡಿಕೇಟ್ ಮಾಡ್ತೇನೆ. ನಾನು G H S Subhash Nagar ಸಾಗರದಲ್ಲಿ ಓದ್ತಾ ಇದ್ದೀನಿ. ಮತ್ತು ನಾನು ಎಲ್ಲೇ ಬೇರೆ ಟ್ಯೂಷನನ್ನು ತಗೊಂಡಿಲ್ಲ. ನಮ್ಮ ಟೀಚರ್ಸ್ ಹೇಳ್ಕೊಟ್ಟಿದ್ದು ಮತ್ತು ಮನೇಲಿ ನಮ್ಮ ಅಮ್ಮ ಅಪ್ಪ ಹೇಳ್ಕೊಟ್ಟಿದ್ದನ್ನೇ ಓದ್ಬಿಟ್ಟು ಸಿಕ್ಸ್ ಟ್ವೆಂಟಿ ಟೂನ ಮಾರ್ಕ್ಸ್ ತೊಗೊಂಡಿದ್ದೀನಿ. So G H S Subhash Nagar ಒಂದು ಗೌರ್ಮೆಂಟ್ ಸ್ಕೂಲಲ್ಲಿ ನಾನು ಓದ್ಬಿಟ್ಟು ಇಷ್ಟು ಮಾರ್ಕ್ಸ್ ತೊಗೊಂಡಿರೋದಕ್ಕೆ ನನಗೆ ಪ್ರೌಡ್ ಮೂಮೆಂಟ್ ಇದು.
ಮುಂದೆ ಏನಾಗಬೇಕು ಅಂತ ಮುಂದಿನ ಎಜುಕೇಷನ್?
ಮುಂದೆ ನಾನು science, P U C science ತೊಗೊಂಡ್ಬಿಟ್ಟು next engineering ಮಾಡ್ಬೇಕಂತ ಅನ್ಕೊಂಡಿದ್ದೀನಿ. ಜೆ ಇ ಬರೆದು I I ಟಿಗೆ ಸೆಲೆಕ್ಟ್ ಆಗಬೇಕು ಅಂತ.
Okay okay.
ಆ, ನಾನು ತನಿಷ್ಕನ ಪೇರೆಂಟು. ಅವನು ನಮ್ಮ ಅವನೇನು ಈ ಆರ್ನೂರ ಇಪ್ಪತ್ತೆರಡು ತೆಗೆದು ಬಂದಿದ್ದಾನೆ, ಅದಕ್ಕೆ ನನಗೆ ಬಹಳ ಹೆಮ್ಮೆ ಆಗ್ತಾ ಇದೆ. ಅದಕ್ಕೂ ಜೊತೆಗೆ ನಮ್ಮ ಅವನಿಗೆ ಈ ಒಂದು ಸ್ಕೋರ್ ಮಾಡಲಿಕ್ಕೆ ಸಹಾಯ ಮಾಡಿರುವಂಥ ಎಲ್ಲ ಶಿಕ್ಷಕರಿಗೂ ನಾನು ಬಹಳ ಚಿರಋಣಿಯಾಗಿದ್ದೇನೆ. ಇದೊಂದು ನನ್ನ ಜೀವನದ ಮಹತ್ವದ ಘಟ್ಟ. ನನ್ನ ಮಗ ಆ, ಈ ಒಂದು ಸ್ಕೋರನ್ನು ಮಾಡಿರುವಂಥದ್ದು ಬಹಳ ಸಂತೋಷಕರವಾದ ವಿಚಾರ. ಈ ಸನ್ಮಾನಕ್ಕೆ ಬಂದಿರುವಂಥ ಎಲ್ಲ ಆ, ನನ್ನ ಆ, ಮಗನ ವಿದ್ಯೆ ಟೀಚರ್ಗೆ ಎಲ್ಲರಿಗೂ ನಾನು ಧನ್ಯವಾದನ ಹೇಳ್ತಾ ಇದ್ದೀನಿ. Thank you.
ಎಲ್ಲರಿಗೂ ಕೂಡ ನಮಸ್ಕಾರಗಳು. ಆ, ನಾನು ತನಿಷ್ಕನ ತಾಯಿ. ಆ, ವಿಶೇಷವಾಗಿ ಹೇಳಬೇಕು ಅಂತಂದರೆ, ಮೊದಲನೇದಾಗಿ ಗೌರ್ಮೆಂಟ್ ಸ್ಕೂಲಿಗೆ ಹಾಕಿದಾಗ ಪ್ರತಿಯೊಬ್ಬರು ನನಗೆ ಕೇಳಿದ್ದು, ಅಯ್ಯೋ ಪಾಪ ಯಾಕೆ ಹಂಗೆ ಮಾಡಿದ್ರಿ ಅಂತ. ಒಬ್ಬನೇ ಮಗ ಇದ್ದ, ಪ್ರೈವೇಟಿಗೆ ಸೇರಿಸ್ಬೋದಾಗಿತ್ತಲ್ಲ ಅಂತ. ಆದರೆ ಒಬ್ಬ ಗೌರ್ಮೆಂಟ್ ಟೀಚರ್, ನಾನು ಒಬ್ರು ನಾನು ಒಬ್ರು ಗೌರ್ಮೆಂಟ್ ಟೀಚರ್ ಆಗಿ ಖಂಡಿತವಾಗ್ಲೂ ಗೌರ್ಮೆಂಟ್ ಶಾಲೆಗಳು ಹೇಗೆ ಅನ್ನೋದು ನನಗೆ ಗೊತ್ತಿದೆ. ಇಲ್ಲೇ ಶಾಲೆಯಲ್ಲೇ ಅವ್ನು ಸಾಧನೆ ಮಾಡಬೇಕು ಅನ್ನೋದು ನನ್ನ ದೊಡ್ಡ ಆಸೆ ಆಗಿತ್ತು. ಇದರಲ್ಲಿ ಮುಖ್ಯವಾಗಿ ನಮ್ಮ ಸಪೋರ್ಟ್ ಅನ್ನೋಕ್ಕಿಂತ ಟೀಚರ್ಸ್ ಸಪೋರ್ಟ್ ತುಂಬಾ ಇದೆ ಅಂತ. ಗೌರ್ಮೆಂಟ್ ಸ್ಕೂಲಲ್ಲಿ ಆ ಮಕ್ಕಳನ್ನ ಏನು ಅಂತಂದ್ರೆ ಅವ್ರ ಮಕ್ಳ ತರ ನೋಡ್ಕೊಂಡು ಬೆಳೆಸ್ತಾರೆ ಅಂತ. ಆ ರೀತಿಯಲ್ಲಿ ಇಲ್ಲಿ ಪ್ರತಿಯೊಬ್ಬ ಟೀಚರ್ಗಳು ಕೂಡ ನನ್ನ ಮಗನ ಏಳ್ಗೆಗೆ ಕಾರಣರಾಗಿದ್ದಾರೆ. ಮುಖ್ಯವಾಗಿ ಅವರೆಲ್ಲರಿಗೂ ಕೂಡ ನಾನು ಹೃದಯಪೂರ್ವಕವಾದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ.
ಆ, ಎಲ್ರಿಗೂ ನಮಸ್ಕಾರ. ಆ, ತುಂಬಾ ಸಂತೋಷದ ವಿಷಯ, ನಾವು ಇವತ್ತು ಆ, ಸರ್ಕಾರಿ ಪ್ರೌಢಶಾಲೆ ಸುಭಾಷ್ ನಗರ ಇಲ್ಲಿ ವಿದ್ಯಾರ್ಥಿ ತನಿಷ್ಕ್ ಅವರ ಮನೆಯಲ್ಲಿ ಇವತ್ತು ಇಲ್ಲಿ ಇದ್ದೀವಿ. ಆ, ಕಾರಣ ಇಷ್ಟೇ, ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಎಸ್ ಎಲ್ ಸಿ ಫಲಿತಾಂಶ ನಿನ್ನೆ ಪ್ರಕಟಣೆಗೊಂಡಿತ್ತು. ಆ, ನಾವು ನೋಡಿದ್ವಿ, ಸರ್ಕಾರಿ ಪ್ರೌಢಶಾಲೆಯ ವಿದ್ಯಾರ್ಥಿ ತನಿಷ್ಕ ಆ, ಸರ್ಕಾರಿ ಶಾಲೆಯಲ್ಲಿ ಓದ್ತಾನೆ. ಅವನು ಆ, ಇಡೀ ತಾಲೂಕಿಗೆ ಆ, ಸರ್ಕಾರಿ ಶಾಲೆಗಳಲ್ಲಿ ಅತ್ಯಂತ ಹೆಚ್ಚು ಅಂಕವನ್ನು ಪಡೆದ ವಿದ್ಯಾರ್ಥಿಯಾಗಿ ಹೊರಬಂದಿದ್ದಾನೆ. ಅವನ ನಾವು ಅಭಿನಂದನೆ ಮಾಡಲಿಕ್ಕಾಗಿ ನಮ್ಮ ಇಡೀ ತಂಡ ಇವತ್ತು ಇಲ್ಲೇ ಇವ್ರ ಮನೆಗೆ ಬಂದಿದ್ದೀವಿ. ಆ, ಸಂತೋಷದ ವಿಷಯ ಅಂತಂದ್ರೆ, ಸರ್ಕಾರಿ ಶಾಲೆಗಳಲ್ಲಿ ಆ, ಓದುವಂತ ವಿದ್ಯಾರ್ಥಿಗಳೇನಿದ್ದಾರೆ ಅವ್ರ ಬಗ್ಗೆ ನಾವು ಹೆಚ್ಚಿನ ಕಾಳಜಿಯನ್ನ ವಹಿಸ್ತೀವಿ. ಆ, ಇದು ಅವನು ಆ, ಅನೇಕ ವಿದ್ಯಾರ್ಥಿಗಳಿಗೊಂದು ಪ್ರೇರಣೆ ಅಂತ ನಾನು ಅನ್ಕೊಂಡಿದ್ದೀನಿ. ತನಿಷ್ಕ ತನಿಷ್ಕನ ತಂದೆ ತಾಯಿಗೆ ಮತ್ತು ತನಿಷ್ಕನಿಗೆ ಆ, ನಮ್ಮ ಇಲಾಖೆ ಪರವಾಗಿ ಅಭಿನಂದನೆಗಳನ್ನ ಸಲ್ಲಿಸ್ತೀವಿ. ಆ, ಈ ವರ್ಷದ ಫಲಿತಾಂಶ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಫಲಿತಾಂಶದ ಬಗ್ಗೆ ನಾನು ಒಂದೆರಡು ಮಾತುಗಳನ್ನ ಹೇಳಲೇಬೇಕು. ಈ ಬಾರಿ ನಮ್ಮಲ್ಲಿ ಎರಡ್ ಸಾವಿರದ ಎಂಟುನೂರ ಎಪ್ಪತ್ತೊಂದು ವಿದ್ಯಾರ್ಥಿಗಳು ಪರೀಕ್ಷೆಯನ್ನು ಬರೆದಿದ್ರು. ಅದರಲ್ಲಿ ಎರಡ್ ಸಾವಿರದ ಐನೂರ ತೊಂಬತ್ತು ವಿದ್ಯಾರ್ಥಿಗಳು ಆ, ಪಾಸಾಗಿ ಆ, ನಮಗೆ ನೈಂಟಿ ಪಾಯಿಂಟ್ ತೊಂಬತ್ತು ಪಾಯಿಂಟ್ ಎರಡು ಒಂದು ಪರ್ಸೆಂಟ್ ಫಲಿತಾಂಶ ದೊರಕಿ ಆ, ಇಡೀ ನಮ್ಮ ಶಿವಮೊಗ್ಗ ಜಿಲ್ಲೆಯಲ್ಲಿ ಮೊಟ್ಟ ಮೊದಲ ಬಾರಿಗೆ ತಾಲೂಕಿಗೆ ಆ, ಈ ದ್ವಿತೀಯ ಸ್ಥಾನ ಲಭ್ಯ ಆಗುವ ಹಾಗೆ ಆಗಿದೆ. ಈ ಕಾರಣಕ್ಕಾಗಿ ನಮ್ಮ ಈ ಸಾಗರ ತಾಲೂಕಿನ ನಮ್ಮ ಪ್ರೌಢಶಾಲಾ ಶಿಕ್ಷಕರೇನಿದ್ದಾರೆ ಮತ್ತೆ ನಮ್ಮ ಪ್ರೌಢಶಾಲಾ ಮುಖ್ಯ ಶಿಕ್ಷಕರೇನಿದ್ದಾರೆ ಮತ್ತೆ ನಮ್ಮ ಇಡೀ ತಂಡ ಏನುಂಟೋ ಆ ಇಡೀ ತಂಡಕ್ಕೆ ನಾನು ಮತ್ತೆ ನಮ್ಮ ವಿದ್ಯಾರ್ಥಿಗಳಿಗೆ, ಪೋಷಕರಿಗೆ, ಆ, ನಮ್ಮ ಈ, ಆ, ಸಂಬಂಧಿ ಸಂಬಂಧಿಸಿದ ಎಲ್ಲ ಷೇರುದಾರರಿಗೆ, ಸ್ಟೇಕ್ ಹೋಲ್ಡರ್ಸ್ಗೆ ನಾನು ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ಆ, ಬಯಸ್ತೇನೆ. ನಮ್ದು ಸಾಗರ ತಾಲೂಕಲ್ಲಿ ಈ ಬಾರಿ ಹದಿನಾರು ಶಾಲೆಗಳು ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಅನ್ನು ದಾಖಲಿಸಿದ್ದಾವೆ. ಅದರಲ್ಲಿ ಸರ್ಕಾರಿ ಪ್ರೌಢಶಾಲೆ ಕಟ್ಟಿನಕಾರು ಕಂಟಿನ್ಯೂಸ್ ಆಗಿ ಆರು ಬಾರಿ ಹಂಡ್ರೆಡ್ ಪರ್ಸೆಂಟ್ ಅನ್ನು ದಾಖಲಿಸಿದೆ. ಕಟ್ಟಿನಕಾರು ಅಂದ್ರೆ ಎಲ್ಲರಿಗೂ ಗೊತ್ತಿದೆ, ಹೆಚ್ಚು ಕಡಿಮೆ ಭಟ್ಕಳದ ಹತ್ರ ಆಗುತ್ತೆ. ಸುಮಾರು ಸಾಗರ ಪಟ್ಟಣ ಕೇಂದ್ರದಿಂದ ಎಪ್ಪತ್ತೈದು ಕಿಲೋಮೀಟರ್ ದೂರ ಇದೆ. ಸರ್ಕಾರಿ ಪ್ರೌಢಶಾಲೆ ತಡಗಳಲ್ಲೇ ಹಂಡ್ರೆಡ್ ಪರ್ಸೆಂಟ್ ಅನ್ನು ದಾಖಲಿಸಿದೆ. ಸರ್ಕಾರಿ ಪ್ರೌಢಶಾಲೆ ಬರೂರು ಹಂಡ್ರೆಡ್ ಪರ್ಸೆಂಟ್ ಅನ್ನು ದಾಖಲಿಸಿದೆ.
ಆ, ವಿಶೇಷವಾಗಿ ಈ ಶಾಲೆಯ ವಿದ್ಯಾರ್ಥಿ, ಈ ಸರ್ಕಾರಿ ಪ್ರೌಢಶಾಲೆ ಏನು ನಮ್ದು ಸುಭಾಷ್ ನಗರ ಇದೆ, ಅಲ್ಲಿ ನೂರ ಮೂವತ್ತೇಳು ವಿದ್ಯಾರ್ಥಿಗಳು, ನೂರ ಮೂವತ್ತೆಂಟು ವಿದ್ಯಾರ್ಥಿಗಳು ಪರೀಕ್ಷೆಯನ್ನು ಬರೆದಿದ್ರು. ಅಲ್ಲೂ ಸಹ ನೂರ ಇಪ್ಪತ್ತೈದು ವಿದ್ಯಾರ್ಥಿಗಳು ಪಾಸಾಗಿ ನೈಂಟಿ ಪಾಯಿಂಟ್ ಫೈವ್ ಜೀರೋ ಏನು ಫಲಿತಾಂಶ ದಾಖಲಾಗಿದೆ.
ಇಪ್ಪತ್ತೈದು.
ತುಂಬಾ ಸಂತೋಷದ ವಿಷಯ. ಆ, ಈ ದಿಸೆಯಲ್ಲಿ ನಾವು ಪ್ರೌಢಶಾಲಾ ನಮ್ಮ ಶಾಲೆಯ ಇಡೀ ತಂಡವನ್ನು ನಾವು ಮುಖ್ಯ ಶಿಕ್ಷಕರನ್ನ, ಆ, ಶಿಕ್ ಮತ್ತೆ ಶಿಕ್ಷಕರನ್ನ ಮತ್ತು ನಮ್ಮ ಅಲ್ಲಿ ಎಸ್ ಡಿ ಎಂ ಸಿಯ ನಮ್ಮ ಅಧ್ಯಕ್ಷರು ಮತ್ತೆ ಪದಾಧಿಕಾರಿಗಳನ್ನು ನಾವು ಅಭಿನಂದನೆ ಮಾಡಲಿಕ್ಕೆ ಇಷ್ಟಪಡ್ತೀವಿ. ಆ, ಮತ್ತೆ ನಮ್ಮಲ್ಲಿ ಈ ಸರಿ ಎಂಬತ್ತೈದಕ್ಕಿಂತ ಹೆಚ್ಚು ಫಲಿತಾಂಶವನ್ನ ದಾಖಲಿಸಿದ ಏಳ್ನೂರ ನಲವತ್ತೈದು ವಿದ್ಯಾರ್ಥಿಗಳು ಸಾಗರ ತಾಲೂಕಲ್ಲಿದ್ದಾರೆ. ಶಿವಮೊಗ್ಗ ಜಿಲ್ಲೆಯಲ್ಲಿ ಕ್ವಾಲಿಟಿ ರಿಸಲ್ಟ್ ಬಂದ್ರೆ ನಮ್ಮ ಸಾಗರಕ್ಕೆ ಒಂದು ಒಳ್ಳೆಯ ಅತ್ಯಂತ ಹೆಚ್ಚು ಫಸ್ಟ್ ಪ್ಲೇಸ್ ಅಲ್ಲಿ ನಾವಿದ್ದೀವಿ ಈಗ ಕ್ವಾಲಿಟಿ ರಿಸಲ್ಟ್ ಅಲ್ಲಿ. ಆ, ನಮ್ಮ ಇಡೀ ಆ, ಒಟ್ಟಾರೆ ನಮ್ಮ ಆ, ತಾಲೂಕಿನ ಆ, ಒಳ್ಳೆಯ ಫಲಿತಾಂಶ ಸಾಧನೆ ಮಾಡಲಿಕ್ಕೆ ಯಾರೆಲ್ಲ ಆ, ಸಹಕರಿಸಿದ್ದಾರೆ ಅವರೆಲ್ಲರಿಗೂ ಈ ಮೂಲಕ ನಾನು ಧನ್ಯವಾದಗಳನ್ನ ಹೇಳಲಿಕ್ಕೆ ಆ, ಬಯಸ್ತೇನೆ. ಧನ್ಯವಾದಗಳು.